ನಮಸ್ಕಾರ ಎಲ್ರಿಗೂ. ನೋಡಿ, ನಾನು ಇದು ಫ್ರಾಕ್ಗೆ ಈ ಬಟನ್ನ ಹೇಗೆ ನಾವು ಇದರಿಂದ ಹಾಕ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇದು ಒಂದು ಸೆಟ್ ಅಂದರೆ ಇದು ನೋಡಿ, ಇದು ಪ್ರೆಸ್ಸಿಂಗ್ ಬಟನ್, ಇದು ಹೋಲ್ ಬಟನ್, ಹಾಗೆಯೇ ಎರಡು ಮುಳ್ಳು ಬಟನ್. ಇದು ಒಂದಕ್ಕೆ ಬೇಕಾಗುತ್ತೆ, ಇದಕ್ಕೊಂದು ಬೇಕಾಗುತ್ತೆ. ಒಂದು ಸೆಟ್ ಅಂದರೆ ನಮಗೆ ಇದು ಒಂದು ಸೆಟ್, ಇದು ಒಂದು ಸೆಟ್, ಇದು ಪ್ರೆಸ್ಸಿಂಗ್ ಬಟನ್ನು, ಇದು ಹೋಲ್ ಬಟನ್ನು, ಇವೆರಡು ಮುಳ್ಳು ಬಟನ್ಸ್. ಇಷ್ಟು ಒಂದು ಸೆಟ್ ಬೇಕಾಗುತ್ತೆ ನಮಗೆ. ಒಂದು ಫ್ರಾಕು ಅಥವಾ ಶರ್ಟ್, ಡ್ರೆಸ್ಸು ಯಾವುದಕ್ಕೆ ಆದ್ರೂ ಇದನ್ನು ನಾವು ಅಟ್ಯಾಚ್ ಮಾಡ್ಬೋದು. ಕೆಲವೊಬ್ರು ಕೇಳ್ತಾ ಇದ್ದಾರೆ ಬ್ಲೌಸ್ಗೂ ಹಾಕ್ಬೋದಾ ಅಂತ. ಏನೋ ನಾನು ಟ್ರೈ ಮಾಡಿಲ್ಲ, ಬ್ಲೌಸ್ಗೂ ಒಂದು ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್. ಅದು ಏನಾದರೂ ಮತ್ತೆ ಅದರದ್ದು ವಿಡಿಯೋ ಮಾಡಿ ಹಾಕ್ತೀನಿ. ಯಾರು ನೋಡ್ತಾ ಇದ್ದೀರಾ ಹೊಸ್ದಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ನೋಡಿ, ನಾನು ಇದಕ್ಕೆ ಹೋಲ್ ಇರುತ್ತೆ ಇಲ್ಲಿ ನೋಡಿ, ಕೈ ಕಾಣಿಸ್ತಾ ಇದೆಯಾ? ಹೋಲ್ ಇರುತ್ತೆ ಇದಕ್ಕೆ. ಈ ಹೋಲ್ ಇರೋದಕ್ಕೆ ನಾವು ಇದು ಏನಿದೆ, ಇದು ಪ್ರೆಸ್ಸಿಂಗ್ ಮಾಡೋ ಅಂಥದ್ದನ್ನು ಒಳಗಡೆ ಹೋಗ್ಬೇಕಿದು. ನೋಡಿ, ಈ ಥರ ಒಳಗಡೆ ಹೋಗಬೇಕು. ಈ ಸೈಡ್ ಏನು ಇದೆ, ಇದು ಡೈಮಂಡ್ ಶೇಪಲ್ಲಿ ಕಾಣಿಸ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಅದಕ್ಕೆ ನಾವು ಈ ರೀತಿ ಮುಳ್ಳು ಬಟನ್ಸ್ ಹಾಕ್ಕೋಬೇಕು. ಅದು ಅಷ್ಟೇ, ಈ ಥರ ಹಾಕಿ ಫಿಕ್ಸ್ ಮಾಡೋದು. ಫಿಕ್ಸ್ ಮಾಡ್ತು ಅಂದರೆ ಇವು ಬೀಳೋದಿಲ್ಲ. ಈಗ ಇದನ್ನು ನಾನು ಇದು ಅಟ್ಯಾಚ್ ಮಾಡ್ತೀನಿ. ನೋಡಿ, ಇದು ಮೇಲೆ ಬರೋ ಪೀಸ್, ಇದಕ್ಕೆ ನಾವು ಹೋಲ್ ಬಟನ್ ಇರೋದನ್ನು ಹಾಕಬೇಕು. ಇದು ಏನಿದೆ, ಇದು ಪ್ರೆಸ್ಸಿಂಗ್ ಮಾಡೋಕ್ಕೆ ನಾವು ಇದಕ್ಕೆ ಪ್ರೆಸ್ಸಿಂಗ್ ಬಟನ್ ಇರೋಂಥದ್ದನ್ನು ಹಾಕ್ಕೋಬೇಕು. ಅದಕ್ಕೆ ನಾವು ಮುಳ್ಳು ಬಟನ್ನು ಕೆಳಗಡೆ ಹೋಗಬೇಕು. ನೋಡಿ, ಈ ಮುಳ್ಳು ಬಟನ್ ಏನಿದೆ ಇದು ಕೆಳಗಡೆ ಹೋಗಬೇಕು. ಈ ರೀತಿ ಇದು ಇರೋದು ಪ್ರೆಸ್ಸಿಂಗ್ ಬಟನ್ ಇರೋದು ಮೇಲ್ಭಾಗಕ್ಕೆ ಬರಬೇಕು. ಅದನ್ನು ಹೀಗೆ ಇಟ್ಕೊಂಡು ಒಂಚೂರು ನಾವಿಲ್ಲಿ ಹಿಂಗೆ ಹಿಡಿದು ಪ್ರೆಸ್ ಮಾಡ್ತಾ ಅಂದರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇದು ಪ್ರೆಸ್ ಮಾಡೋದನ್ನು ಅಷ್ಟೇ, ನಾವು ಇಲ್ಲಿ ಫುಲ್ಲು ಕರೆಕ್ಟಾಗಿ ಈ ಥರ ಇಟ್ಕೋಬೇಕು. ಇಷ್ಟು ಇಟ್ಕೊಂಡಾಗ ಇದು ನಮಗೆ ಕರೆಕ್ಟಾಗಿ ಬಂದಿರುತ್ತೆ ನೋಡಿ. ಈಗ ನಾನು ನೆಕ್ಸ್ಟ್ ಇದಕ್ಕೆ ಮತ್ತೆ ಅದೇ ಥರ ಇದು ಡೈಮಂಡ್ ಆಕಾರದಲ್ಲಿರೋಂಥದ್ದಕ್ಕೆ ಮುಳ್ಳು ಬಟನ್ ಹಾಕ್ತಾಯಿದ್ದೀನಿ. ಆನಂತರ ಈ ಸೈಡ್ ಈ ಥರ ಹೋಲ್ ಬಟನ್ ಹಾಕ್ತಾಯಿದ್ದೀನಿ ಈ ಸೈಡ್. ಇದರಲ್ಲೂ ಅಷ್ಟೇ, ನೀವು ಉಲ್ಟಾ ಹಾಕ್ತು ಅಂದರೆ ಬರೋದಿಲ್ಲ. ನೋಡಿ, ಇದು ಈ ಸೈಡೇ ನಮಗೆ ಮೇಲೆ ಬರಬೇಕು. ನೋಡಿ, ಇದರಲ್ಲಿ ಸೇಮ್ ಇದೆ, ನಮಗೆ ಕನ್ಫ್ಯೂಸ್ ಆಗಬಾರ್ದು. ಇದನ್ನು ಸೀದಾ ನೋಡ್ಕೊಂಡು ಹಾಕಲಿಲ್ಲ ಅಂದರೆ ನಮಗೆ ಇದು ಕರೆಕ್ಟಾಗಿ ಅದಕ್ಕೆ ಅದಕ್ಕೂ ಕುತ್ಕೊಳ್ಳಲ್ಲ. ಅದು ಆದಷ್ಟು ಇದನ್ನು ನಾವು ನೋಡ್ಕೊಂಡು ಹಾಕಬೇಕಾಗುತ್ತೆ. ನೋಡಿ, ನಮಗೆ ಮೇಲೆ ಬರೋದು ಯಾವುದು, ಈ ಬಟನ್ಗೆ ನಾವು ಪ್ರೆಸ್ ಮಾಡೋದು ಯಾವುದು, ಇದು. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಈ ಥರ ಬೇಕಾದರೂ ನೀವು ಹಿಡ್ಕೊಂಡು ನೋಡ್ಬೋದು. ಈಗ ಇದು ಇದೆಯಲ್ಲ, ಇದು ನಮಗೆ ಒಳಗೆ ಹೋಗಬೇಕು, ಇದು ಆಚೆ ಭಾಗ ಕಾಣಿಸ್ಬೇಕು ನೋಡಿ ಈ ರೀತಿಯಾಗಿ. ನೋಡಿ, ಇದು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಇದು ಒಂದೆರಡು ಸಲ ಹಾಕೋವರೆಗೂ ಅಷ್ಟೇ ಫ್ರೆಂಡ್ಸ್ ಇದು, ಆಮೇಲೆ ನಮಗೆ ಈಸಿಯೇ ಆಗುತ್ತೆ ಇದು. ನೋಡಿ, ಇದರಲ್ಲಿ ನಾವು ಮುಳ್ಳು ಬಟನ್ನು ಇದರಲ್ಲಿ ಕೆಳಭಾಗಕ್ಕೆ ಹಾಕಿದ್ದೀವಿ. ಇಲ್ಲಿ ನೋಡಿ, ಇದರಲ್ಲಿ ನಾವು ಮೇಲ್ಭಾಗ ಮುಳ್ಳು ಬಟನ್ ಬರೋ ಹಾಗೆ ಹಾಕ್ಕೋಬೇಕು. ಅದಕ್ಕೆ ಸೀದಾ ಬರೋ ಹಾಗೆ ನೋಡಿ ಹಾಕಬೇಕು ನಾವು. ನೋಡಿ, ಕರೆಕ್ಟಾಗಿ ಕುತ್ಕೊಂಡಿದೆ. ಎಲ್ಲೂ ನಮಗೆ ಇದು ಒಗೆದ್ರು ಏನಾದ್ರೂ ಬಿಚ್ಚೋಗಲ್ಲ, ಅಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ ಇದು. ಬ್ಯಾಕ್ ಸೈಡಲ್ಲೇ ನಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಇದು ಹಾಕೋದು ತೆಗಿಯೋದಂತೂ ತುಂಬಾ ಈಸಿ ಇದೆ ಇದು. ನೋಡಿ, ಇಷ್ಟು. ಇನ್ನೊಂದಿದೆ ಫ್ರೆಂಡ್ಸ್, ಇದಕ್ಕೂ ಹಾಕಿ ತೋರಿಸ್ತೀನಿ. ಸೇಮ್ ಅದೇ ಥರನೇ ಒಂದು ಸೆಟ್ ತೊಗೊಂಡಿದ್ದೀನಿ. ಅದೇ ಥರನೇ ಇಲ್ಲಿ ನಿಮಗೆ ಸ್ಟಾರ್ಟಿಂಗ್ ನೀವೇನು ಮಾಡ್ಬೋದು ಅಂದರೆ ಇದಕ್ಕೆ ಮಾರ್ಕ್ ಹಾಕ್ಕೋಬೋದು. ಇಲ್ಲಿ ಇದಕ್ಕೆ ಮಾರ್ಕ್ ಹಾಕ್ಕೊಂಡು ಇದನ್ನೇ ಸೇಮ್ ಮತ್ತೆ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ಪ್ರೆಸ್ಸಿಂಗ್ ರೌಂಡ್ ಇರೋದು ಒಳಗಡೆ ಹೋಗಬೇಕು. ಆನಂತರ ಈ ಮುಳ್ಳು ಬಟನ್ನು ಮುಳ್ಳು ಭಾಗ ಏನಿದೆ ಅದು ನಮಗೆ ಮೇಲೆ ಭಾಗಕ್ಕೆ ಬರಬೇಕು. ನೋಡಿ, ಈ ರೀತಿಯಾಗಿ ಇದನ್ನು ನಾವು ಈ ಸೈಡ್ಗೆ ಹಾಕಬೇಕಾಗತ್ತೆ. ನೋಡಿ, ಎಷ್ಟು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಅಂದರೆ ನೀವು ಯಾವ ಕಾರಣಕ್ಕೂ ಇದನ್ನು ನಿಮ್ಮಿಂದ ತೆಗಿಯೋಕ್ಕಾಗಲ್ಲ, ಅಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ. ಅದರಲ್ಲೂ ನಮಗೆ ಕೆಲಸ ಕಡಿಮೆ ಆಗುತ್ತೆ. ಯಾಕೆಂದರೆ ಇದು ಬ್ಲೌಸು, ಡ್ರೆಸ್ಸು, ಫ್ರಾಕು ಈ ರೀತಿ ಎಲ್ಲ ಹೊಲಿಬೋದು. ಹೊಲ್ದ ಮೇಲೆ ಇದರಿಂದ ಮಾಡೋ ಕೆಲಸ ಇದೆಯಲ್ಲ, ಇದು ತುಂಬಾ ನಮಗೆ ತಲೆ ನೋವು ಬಂದ್ಬಿಡುತ್ತೆ ಒಂದೊಂದು ಸಲ, ಅಷ್ಟು ಕೆಲಸ ಆಗಿಬಿಡುತ್ತೆ ಇದು. ನೋಡಿ, ಇದಕ್ಕೆ ನಾನು ಸೇಮ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಮುಳ್ಳು ಬಟನ್ನು ಮೇಲೆ ಬರಬೇಕು, ಹಾಗೆಯೇ ಹೋಲ್ ಬಟನ್ನು ಇದೇನಿದೆ ಕೆಳಗಡೆ ಹೋಗಬೇಕು. ಈ ರೀತಿಯಾಗಿ. ಅಯ್ಯೋ ಬಿತ್ತಲ್ಲ, ಇದನ್ನು ಲಾಸ್ಟಿಗೆ ಅದಕ್ಕೆ ಕರೆಕ್ಟಾಗಿ ಸೀದಾ ಇದನ್ನು ಈ ರೀತಿ ಪಂಚ್ ಮಾಡ್ತು ಅಂದರೆ ರೆಡಿ ಆಯಿತು. ರೆಡಿ ಆಗಿಲ್ಲ ನೋಡಿ, ಎಷ್ಟು ಟೈಟಾಗಿ ಕೂತ್ಕೊಂತಿದೆ. ಇಷ್ಟೇ ಫ್ರೆಂಡ್ಸ್, ತುಂಬಾ ಈಸಿ ಇದೆ ಇದು. ನೋಡಿ ಫ್ರೆಂಡ್ಸ್, ನಾನು ಎರಡು ಫ್ರಾಕಿಗೂ ಹಾಕಿ ತೋರಿಸಿದ್ದೀನಿ ನಿಮಗೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ಹಾಗೆಯೇ ಹೊಸ್ದಾಗಿ ಯಾರಾದರೂ ಇದನ್ನು ಹಾಕಬೇಕು ಅಂತ ಕಲಿತಾ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಇದನ್ನು ಕ್ಲೋಸ್ ಮಾಡೋದು ತುಂಬಾ ಈಸಿ ಇದೆ. ಇದನ್ನು ಹೀಗೆ ಇದನ್ನ ಲಾಕ್ ಮಾಡಿದ್ರೆ ಕರೆಕ್ಟಾಗಿ ನಮಗೆ ಕೂತ್ಕೊಳ್ಳುತ್ತೆ ಇದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.